ಒಂದು ಬೈಕ್ ಕಳವು ಪ್ರಕರಣ ಭೇದಿಸಲು ಹೊರಟ shikaripura ಪೊಲೀಸರು ಭರ್ಜರಿ ಬೇಟೆಯನ್ನೇ ಆಡಿದ್ದಾರೆ. ಬರೋಬ್ಬರಿ 16 ಪ್ರಕರಣಗಳು ಬೆಳಕಿಗೆ ಬಂದಿವೆ. ಏಪ್ರಿಲ್ 25ರಂದು shikaripura ಟೌನ್ ಪೊಲೀಸರು ಠಾಣಾ ವ್ಯಾಪ್ತಿಯ ಸುಬೇದಾರ್ ಖೇರಿಯ ವಾಸಿ ಫೈಜ್ ಭಾಷಾ ಅವರ ಬಜಾಜ್ ಪಲ್ಸರ್ ಬೈಕ್ ಕಳವು ಪ್ರಕರಣ ದಾಖಲಿಸಲಾಗಿತ್ತು. ಇದೀಗ ಚಿಕ್ಕಮಗಳೂರಿನ ತರೀಕೆರೆಯ ಪ್ರತಾಪ್, ದಾವಣಗೆರೆ ಜಿಲ್ಲೆಯ ಜಗಳೂರಿನ ಭೋಜರಾಜ್ ಎಂಬುವವರನ್ನು ಬಂಧಿಸಲಾಗಿದೆ. ಅಂದಾಜು 20 ಲಕ್ಷದ 50,000 ಮೌಲ್ಯದ 16 ಬೈಕ್ ಅನ್ನ ವಶಪಡಿಸಿಕೊಳ್ಳಲಾಗಿದೆ. ಈ ಇಬ್ಬರ ವಿರುದ್ಧ shikaripura ಟೌನ್, ಚನ್ನರಾಯಪಟ್ಟಣ, ಶಿರಾ, ಚಿತ್ರದುರ್ಗ ಸೇರಿದಂತೆ ಇತರ ಕಡೆ ಬರೋಬ್ಬರಿ 16 ಪ್ರಕರಣಗಳನ್ನು ದಾಖಲು ಮಾಡಲಾಗಿದೆ.
ಒಂದು ಬೈಕ್ ಕಳವು ಪ್ರಕರಣ ಭೇದಿಸಲು ಹೊರಟ ಶಿಕಾರಿಪುರದ ಪೊಲೀಸರು ಭರ್ಜರಿ ಬೇಟೆಯನ್ನೇ ಆಡಿದ್ದಾರೆ. ಬರೋಬ್ಬರಿ 16 ಪ್ರಕರಣಗಳು ಬೆಳಕಿಗೆ ಬಂದಿವೆ. ಏಪ್ರಿಲ್ 25ರಂದು shikaripura ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಭೇದ ಕೇರಿಯ ವಾಸಿ ಫೈಜ್ ಬಾಷಾ ಅವರ ಬಜಾಜ್ ಪಲ್ಸರ್ ಬೈಕ್ ಕಳವು ಪ್ರಕರಣ ದಾಖಲಾಗಿತ್ತು. ಇದೀಗ ಚಿಕ್ಕಮಗಳೂರಿನ ತರೀಕೆರೆಯ ಪ್ರತಾಪ್, ದಾವಣಗೆರೆ ಜಿಲ್ಲೆಯ ಜಗಳೂರಿನ ಭೋಜರಾಜ್ ಎಂಬುವವರು ಬಂಧಿಸಲಾಗಿದೆ. ಅಂದಾಜು 20 ಲಕ್ಷ 50 ಸಾವಿರ ಮೌಲ್ಯದ 16 ಬೈಕ್ ಅನ್ನ ವಶಪಡಿಸಿಕೊಳ್ಳಲಾಗಿದೆ. ಈ ಇಬ್ಬರ ವಿರುದ್ಧ shikaripura ಟೌನ್, ಚನ್ನರಾಯಣಪಟ್ಟಣ, ಶಿರಾ, ಚಿತ್ರದುರ್ಗ ಸೇರಿದಂತೆ ಇತರೆ ಕಡೆ ಬರೋಬ್ಬರಿ 16 ಪ್ರಕರಣಗಳನ್ನು ದಾಖಲು ಮಾಡಿಸಿಕೊಳ್ಳಲಾಗಿದೆ.